ಈ ಟೈಮಾಗ ಅಂಗಡಿ ಕಿವುಡ್ ಸಂಕ್ರಾಂತಿ ಬಂದ್ರೆ ಚೆನ್ನಾಗಿರುತ್ತಲ್ಲ, ಎದಕ್ಕೋ ಬಂದಿಲ್ಲ ಈಟೋದಾದ್ರೆ ಈ ಅಮ್ಮ ಇವತ್ತು. ರೋಗಿ ಬಯಸಿದ್ದು ಅಲ್ವನ, ಡಾಕ್ಟರ್ ಕೊಟ್ಟಿದ್ದು ಅಲ್ವನ. ಶಂಕರಜ್ಜಿ ಬಂದ್ಲು ಬಂದ್ಲು, ಸರಿಯಾಗಿ ಬಡಿತಾಳೆ ಇವಾಗ. ಚಪ್ಪಲ್ ತಗೊಂಡ ಹೊಡಿತಾಳೆ. ಹೊಡಿಲಿ ಹೊಡಿಲಿ, ಅವಳಿಗೆ ಪಲ್ಲವಿಗೆ ಸರಿಯಾಗಿ ಹೊಡಿಬೇಕು, ಹೊಡಿ.
ಅಯ್ಯೋ ನೀನೇ ಶಂಕರಜ್ಜಿ, ನನ್ನ ಹೆಂಡ್ರು ಹಂಗ ಚಪ್ಪಲಿ ನೋಡ್ದೆ ಒದ್ದಿ ಹೊಡೆದ್ರೆ ಏಟ್ಕ ಕೆರೆನೆ ಕೂತ್ಕೊಂಡ್ಬಿಡ್ತೀನಿ ನೋಡು. ಅವ್ಳು ಫೋಟೋ ಶೂಟ್ ಮಾಡ್ಸೋದು ಹೆಂಗ? ಇನ್ನೂ ಒಂದು ವಾರ ಒಟ್ಟಿಗೆ ನಾನು ತಿಂತಿ ಸಗಣಿ ತಿಂತಿ. ಅವ್ಳು ಫೋಟೋ ಶೂಟ್ ಮಾಡ್ಸೋ ಬಂದ್ರೆ ನಿನ್ಗೇನಾಯ್ತು?
ಓಯ್, ಏನು ಏನು ಏನೋ ಬೈತ್ರಂಗಿದೆ? ಏನು ಬೈಯೋದು? ಕಣ್ಗುಡ್ಡ ಕಣ್ಗುಡ್ಡ ಕಿತ್ತಾಕ್ಬಿಡ್ತೀನಿ. ಹಾಂ, ಕ್ಯಾನ್ ಗಿಣ ಹತ್ಕೊಂಡು ಮುಖ ಗೀಕ ನೋಡಿ ಅಂದ್ರೆ ಮುಖ ಪ್ಯಾಕ್ಚರ ಬಿಡ್ಬೇಕು ನಿನ್ಗೆ. ಹಂಗ ಬರ್ತಿರ್ತೀನಿ. ನಿನ್ನ ಎಡ್ತಿಗೆ ಚಪ್ಪಲಿ ಹೊಡೆದಿರೋದಲ್ಲ, ನೀನು ಹೊಡಿತೀನಿ ಬಾಳಿ ನನ್ನ ಮಗನ. ಇವತ್ತು ಬಂದ್ಬಿಟ್ಟವನೆ ಏನೋ ಅನ್ಕೊಂಡು. ಏನ ನಮ್ಮ ಅಂಗಡಿ ಹತ್ರ ಯಾರು ನಿನ್ಸ್ಕೊಪಟ್ಟು ತಗ್ಸಂತ ಹೇಳೋರು? ನಾನು ಕೇಳಿಯೇನೇನು ನೀನು? ಓಯ್, ನಾನು ಕೇಳಿಯನ್ಲ?
ಏನೇ ಮುತ್ಕಿ ಹೊಡ್ದಿನಂದ್ರೆ ಎರಡು ಏಟ ಕಪಾಲ್ಕ ಬಿತ್ಕೊಂಡ್ಬಿಡ್ತಿ. ನೀ ನನ್ ಹೊಡಿಯೋದು ಬಾರಮಿ ಬಾ. ಹ್ಞೂ, ನನ್ನ ಹೆಂಡ್ರು ನಂಗೆ ಹೊಡ್ತೀಯಲ್ಲ, ಕಣ್ಣು ಗುಡ್ಡೆ ಕೂತ್ಕೊಂತಾಳ. ಇನ್ನ 4 ದಿನ ಫೋಟೋ ಶೂಟ್ ಮಾಡ್ಸಂಗಿಲ್ಲ, ಎಂತದಿಲ್ಲ. ಹೆಂಗ ಇರೋದವಳು? ಚಪ್ಪಲಿ ತೆಗೆದು ತಪ್ಪಟಿರ್ ನೋಡ್ತೀಯಲ್ಲ, ಒಟ್ಟಿಗೆ ನನ್ನ ತಿಂತಿ ಸಗಣಿ ತಿಂತಿ. ಅಯ್ಯೋ, ನಿಮ್ಮೂರಾಗ ಈ ಥರ ಹೆಣ್ಮ ಹೆಂಗಸ್ರವರ ಅಂತ ನಾನು ಅನ್ಕೊಂಡಿದ್ದಿಲ್ಲ ಬಿಡು ರಾಜ. ಹ್ಞೂ, ನೋಡಿ ಯಾವ ಥರ ಹೊಡೆದ್ಬಿಟ್ಟಿದ್ದಾರೆ ಪಾಪ. ಇನ್ನೂ 4 ದಿನ 4 ಡೇಸ್ ಅವರು ಫೋಟೋಶೂಟ್ ಮಾಡ್ಸೋಕ್ಕಾಗಲ್ಲ. ಅವ್ರ ಕಣ್ಗುಡ್ಡೆ ವಾಸಿ ಆಗೋವರೆಗೂ ಆಗಲ್ಲ. ಏ, ಅದು ಥ್ರೂ ಹೊಡೆದಿದ್ದಾರೆ ನೋಡಿ. ಮಗು ಕೊಡ್ದಿರ ಏಟ್ಗೆ ಚಪ್ಲಿಲಿ ಆ ಥರ ಬಿದ್ದು ಯಾವ ಥರ ಆಗಿದೆ ನೋಡಿ. ನಾಲ್ಕ ಬಿಟ್ಟಿನಂದ್ರೆ ಸರಿ ಬರ್ತಾಳಿರೋ. ನಮ್ದಾಗ ಜಾಗ ಇದು. ಹಾಂ, ಸಾವುಕಾರ ಮನೆ ಜಾಗ. ನಮ್ಮಲ್ದಾಗ ಇವಳ ಇದು ಸಂತೆ ಹಾಕೊಂಡಿರೋದು. ಅದ್ರಾಗ ಬೇರೆ ಕಾಯಿಗಡ್ಡೆ ಮಾರಕ ನನ್ನ ಎಂಟ್ರು ಮಾಡ್ದಾಳಿಕೆ ಇವಳನ್ನ ಸುಮ್ಮನೆ ಬಿಡ್ತೀನಿ. ಏನೋ ಚಪ್ಪಲ್ ಚಪ್ಪಲ್ ಮಾಡ್ಕದ ಚಪ್ಪಲಿ ತಗೊಂಡ ಹೊಡಿಯೋದು ಇವಳಗ.
<laughs> ಯಾವ ನನ್ನ ಮೌನ್ ಹೊಡಿತೀನಿ ಅಂತ ಮುಂದೆ ಮುಂದೆ ಬರ್ತಾನ. ಬರಲ್ಲೇ ನೀ ಗಂಡ್ಸಾಕಿದ್ರಲ್ಲೇ ಬಾಳ್ಲಿ ತಲೆಯನ ಹೊಟ್ಟೆದ್ದು ಮರ್ತಾಗೈತೇನ? ಎಷ್ಟೆಷ್ಟು ಬಡ್ಸ್ಕೊಂಡು ನನ್ನ ಕೈಯಾಗ ಎಲ್ಲ ಮರ್ತ್ಕಿರ್ತಿರ್ಬೇಕಲ್ಲ ನೀನು. ಬರಲ್ಲೇ ಬಾಣ್ಲಿ ತಲೆಯೋಣ, ನಿನಗೆ ಮಾಡ್ತೀನಿ ಬಾ ಮೆಂಡ್ರ ಗುಡ್ತಾನ ಬಾ.
ಅಯ್ಯಯ್ಯೋ, ಈ ಕುಡುಕ್ಸಿದ್ದೆ ಯಾಕಪ್ಪ ಬರಕೋದ? ಈತ ಬಂದಾನಂದ್ರ ಬಿಡ್ತಾನೇನ? ಯವ್ವ, ನಮ್ಗ ಮೆಟ್ಟರಿ ಮಾಡಿ ಕುಡಿತಾನ. ನಾ ಫಸ್ಟ್ ಇಲ್ಲಿಂದ ಒಳಗದ ಒಳಗೈತಪ್ಪ. ಸುಮ್ಮನೆ ಪಲವಿನ ಕರ್ಕೊಂಡು ಹೋಗ್ಬಿಡ್ತೀನಿ, ಇಲ್ಲ ಅಂದ್ರೆ ನಮ್ಗೆ ಹೊಡಿತಿಕ್ ಬಿಡ್ತಾನೆ ಇವನು. ಯವ್ವ, ಫೋಟೋ ತೆಗಿಯಕ್ ಬಿಡ್ಲಿಲ್ವಲ್ಲಪ್ಪ ಇವ್ರು ಹಂಗೂ ಇವತ್ತು. ನನ್ನ ಎಂಟ್ರು ಕಣ್ಗುಡಿನ ಈ ಥರ ಮಾಡಾರ, ಹೆಂಗ ಫೋಟೋ ಶೂಟ್ ಮಾಡ್ಸೋದು ಇವನ್ನ? ಬಿಡು ರಾಜ, ಬಿಡು ರಾಜ, ನಾನೇ ನೋಡ್ಕೊಂತೀನಿ ಇವ್ರನ್ನೆಲ್ಲ ಒಂದ್ ಕೈನ. ಓ, ಕುಡ್ಕೊಂಬಂದ್ಬಿಟ್ರೆ ಇವನೇನ್ ದೊಡ್ಡನೇನ? ಓಯ್, ನಿಮ್ಗಿಂತ ದೊಡ್ಡನ ನಾನು, ತಿಳ್ಕೊಂಬಿಡು. ಈ ವೆಂಕಿ ಅಂದ್ರೆ ಏನ್ ಅನ್ಕೊಂಬಿಟ್ಟಿ? ಓಯ್ ಓಯ್.
<laughs> ಫೋಟೋಗ್ರಾಫರ್ ವೆಂಕಿ. ಹಾಂ, ನಿನ್ನ ಮಂಕಿ ಇದ್ದಂಗಿದಿ, ಕೋತಿ ಕೋತಿ ಇದ್ದಂಗಿದಿ ಕಲಲ್ಲಿ. ನಿನ್ನನ್ನು ವೆಂಕಿ ಅಂತಾರೆ ಏನ? ನಮ್ಮೂರಾಕ ನಿನ್ನಂತೇವನ ಮಂಕಿ ಮಂಕಿ ಅಂತಾರೆ, ಮಂಗ್ದೋಣೆ ಮಂಕಿ ಅಂತಾರೆ ಅನ್ಲೇನ ನಾನು? ಓಹೋ, ಇವನು ಬಂದ್ಬಿಟ್ಟವನೇ ಅವಳ ಪರವಾಗಿ ಮಾತಾಡಕ. ಏನು ನೀನು ಶೆಟಪ್ಪ ಅವಳು ಗೆಟಪ್ಪ ಸ್ಟೆಪ್ನಿ ಸ್ಟೆಪ್ನಿನಾ?
ಇದೇನಪ್ಪ ಹಿಂಗ್ ಹೇಳ್ತಾವನು ಇವನು? ಯಾವನೋ ಹುಚ್ಚ ನನ್ ಮಗ ಇರ್ಬೇಕು. ನನ್ನ ಮಂಕಿ ಅಂತ ಇಷ್ಟು ದಿನದಾಗ ಯಾರು ಹಂಗ ಅಂದಿದ್ದಿಲ್ಲ. ಅಯ್ಯೋ, ಇವನೇ ನಾನು ಕೋತಿಯಾಗಿ ಹೋಲಿಸ್ತವನೆ. ಅಯ್ಯಯ್ಯೋ, ನಾನು ಕೋತಿ ಥರ ಇದ್ದೀನ? ನನ್ನನ್ನು ಮಂಕಿ ಅಂತಾನೆ. ಓ ಸ್ಟುಪಿಡ್ ಫೆಲೋ.
ರಾಜ, ಈ ಬುದ್ಕಿನ ಎಳ್ಕೊಂಡು ನಡಿಯೋ. ಎಳ್ಕೊಂಡು ಇದ್ರಾಗ ಎಲ್ಲಪ್ಪ ಅಲ್ಲಿ ಮರ ಐತಲ್ಲ, ಅಲ್ಲಿ ಕಟ್ಟಾಕಿ. ಹಾ, ನ್ಯಾಯದ ಮರ, ನ್ಯಾಯ ಹೇಳ್ತೀವಲ್ಲ ಅಲ್ಲಿ ಎರಳಿ ಮರ, ಅಲ್ಲಿ ಕಟ್ಟಾಕ್ ಬಿಡಿ ಏನಂತೆ. ನನಗೆ ಚಪ್ಪಲಿ ತಗೊಂಡು ಹೊಡಿತಾಳೆ ಏನೋ ಇವಳು? ಓ, ಏಟ್ ಹೊಡಿತಾಳೆ ಇವಳು? ಎಷ್ಟೈತಿ ನನ್ಗೆ ಹೆಂಗ್ ಹೊಡೆದವಳು ನೋಡು.
ಪಲ್ಲು, ನೀನು ಬೇಜಾರಾಗ್ಬೇಡ. ಏನೋ ಅವ್ರು ಇದ್ರಾಗ ತಾಯಿಗಡೆ ಮರತಕ ಇಂಥ ಪಟ್ಟೆ ಹಾಕೊಂಬಂದಿ ಅಂತ ಹೇಳಿ ಬಡ್ದಿರ್ಬೋದಿನ. ಸುಮ್ಕಿರು, ಈ ಯೋಚನೆ ಮಾಡ್ಬೇಡ. ಏನೋ ಆಗಕ್ಕಿಲ್ಲ, ಆಗಕ್ಕಿಲ್ಲ, ಸುಮ್ಕಿರೆ, ಸುಮ್ಕಿರೆ. ಆಮ್ಯಾಗ ಹೊಡೆದ್ಗಿಡ್ದು ಬಿಟ್ರೆ ಸುಮ್ಕಿರೆ. ಯಮ್ಮ, ಮೊದಲೇ ಸರಿ ಇಲ್ಲ, ನನಗೂ ಚಪ್ಪಲಲ್ಲಿ ಹೊಡಿತಾರೆ, ಸುಮ್ಕಿರೆ. ನೀವೇನ್ರಿ ರಾಜು ಅವ್ರೆ, ಹೆಂಡ್ತಿ ಸಪೋರ್ಟ್ಗಿಲ್ಲ ಅಂದ್ರೆ ನೀವೇನೇ ಹೋಗಿ ಸೀಮೆ ಗಂಡನ್ರಿ. ಹೇ, ನನಗೆ ಇನ್ಸಲ್ಟ್ ಆಗ್ತಿದ್ಯಪ್ಪ. ಈ ಥರ ಇರಬಾರ್ದ್ರಿ, ಹೆಂಡ್ತಿ ಸಮೋಗಿರ್ಬೇಕು, ಏನೇ ಆಗಲಿ ಹೆಂಡ್ತಿಗೆ ಸಪೋರ್ಟ್ ಆಗಿರ್ಬೇಕು. ಅಯ್ಯೋ ಮಂಕಿ ಅವರೇ, ತುತು ಮಂಕಿ ಅನ್ನೋದು ಬರುತ್ತೆ ನೋಡಿ, ವೆಂಕಿ ಅವರೇ, ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ. ಇದು ದೊಡ್ಡ ಸಿಚುವೇಶನ್ ಆಗ್ಬಿಡುತ್ತೆ. ಸುಮ್ಕಿರಿ. ನಮ್ಮೂರು ಜನದ ಬಗ್ಗೆ ನಿಂಗೆ ಗೊತ್ತಿಲ್ಲ. ಚಪ್ಪಲ್ ಚಪ್ಪಲ್ ಮಟ್ಕ ಹೊಡಿತಾವ, ನಿಮ್ಮ ಕೆರೆ ಕಿತ್ತು ಬರೋಂಗ್ ಹೊಡಿತಾರೆ, ಸುಮ್ಮನಿರಿ. ಆಮೇಲೆ ಮೊದಲ ಕ್ಯಾಮ್ರಾ ಇಟ್ಕೊಂಡಿರಿ, ಎಷ್ಟು ಎಷ್ಟು ಲಕ್ಷ ಕೊಟ್ಟು ತಗೊಂಡಿರ್ತೀರ, ಆ ಕ್ಯಾಮ್ರಾನು ಹೊಡಿಯೋ ಮಟ್ಕ ಹೊಡಿತಾರೆ, ಸುಮ್ಕಿರಿ. ಏನ್ರಿ ರಾಜು ಅವರೇ, ಫೋಟೋ ಶೂಟ್ಗೆ ಅಂತ ಕರ್ಸ್ಬಿಟ್ಟು ಪಾಪ ಹುಡುಗಿನೂ ಫೋಟೋ ಶೂಟ್ ಮಾಡಿಸ್ಕೊಳ್ದೇ ಇರೋ ಥರ ಈ ಥರ ಇನ್ಸಲ್ಟ್ ಮಾಡ್ಬಿಟ್ರಿತ್ತು. ನನಗಿದೆ ಫಸ್ಟ್ನೇ ಸಾರಿ ಈ ಥರ ಆಗಿರೋದಪ್ಪ. ತುಂಬ ಇನ್ಸಲ್ಟ್ ಆಗ್ಬಿಡ್ತು ನನಗಂತೂ. ಯಾವತ್ತೂ ಈ ಥರ ಆಗಬಾರ್ದು, ಆದರೆ ತುಂಬಾ ಇನ್ಸಲ್ಟ್ ಆಗ್ಬಿಡ್ತು. ನೋಡ್ಕೊಂತೀನಿ ನಿಮ್ಮನ್ನೆಲ್ಲ ಒಂದು ಕೈನ. ಹೇಯ್, ಆ ಹುಡ್ಗಿನೋ ನಿಮ್ಮನ್ನೇ ನಂಬ್ಕೊಂಡು ಫೋಟೋ ಶೂಟ್ ಮಾಡ್ಸೋಕೆ ಬಂತಲ್ಲ, ಇರೀ ಊರಿಗೆ ಸಾವುಕಾರರು ಮನೆಯವರು ಅಂದಮೇಲೆ ಗತ್ತು ಇಲ್ಲ ಎಂಥದ್ದು ಇಲ್ಲ ಬಿಡಿ ನೀವು.
ಏ ಯವ್ವ, ಅವನೇನೋ ಮಾತಾಡ್ತಾವ್ ನೋಡು. ಆ ಮಂಕಿ ನನ್ನ ಮಗ ಮಧ್ಯೆ ನಿಂತವನಲ್ಲ ಅವನು, ಅವನಿಗೊಂದು ಚಪ್ಪಲ್ ತಗೊಂಡು ನೋಡಿ ಹೇಳ್ತೀನಿ. ಹ್ಞೂ, ಹಿಡ್ಕ ಕೈಯಾಕ ಚಪ್ಪಲ್ಲು, ಹೊಡ್ದಿ ಅಂದ್ರೆ ಬಿದ್ದು ಬಿಡ್ಬೇಕು ನನ್ನ ಮಗ. ಹಂಗೆ ಹೊಡಿ ಹೊಡಿ.
ಏನಂದಿಯಲ್ಲ, ನನ್ನನ್ನು ಮೀಟ್ರ್ ಕೊಡ್ತಾಳಂತ ಅವನು? ಅಯ್ಯೋ, ಮೀಟ್ರ್ ಕೊಡ್ತಾನ, ಹಂಗೆ ಬೈತವನೆ ನನ್ಗೆ. ಅವ್ನು ಮಧ್ಯಕ್ಕೆ ನಿಂತಿರೋನು. ಓಹೋ, ಅವನು ಮಾತ್ರ ಇವಾಗ ಸುಮ್ಮನೆ ಬಿಡಕ್ಕಿಲ್ಲ, ಸುಮ್ಕಿರಲ್ಲ. ನನಗಂದ್ ಹೆಂಗಂತ ಮೀಟ್ರ್ ಕೊಡ್ತಾಳ ಅಂತೇಳಿ. ಹ್ಞೂ, ನನಗೆ ಬೈತವನೆ. ಏ ಇರು ಒಂಚೂರು, ಅವನೊಂಚೂರು ವಿಚಾರಿಸ್ಕೊಂತೀನಿ.
ಅಯ್ಯೋ ಅಯ್ಯೋ ಅಜ್ಜಿ, ಅವನೇನೋ ಅಂದಿಲ್ಲ ಅಜ್ಜಿಯೋ, ಅವನೇನೋ ಕ್ಯಾಮ್ರಾ ಇಟ್ಕೊಂಡು ಅದ್ರ ಬಗ್ಗೆ ಮಾತಾಡ್ತಾನೆ, ಸುಮ್ಕಿರು. ನೀನೇ ಕೊಯ್ತಿ. ಅವನೇನು ಅಂದಿಲ್ಲ, ಅವನೇನು ಅಂದಿಲ್ಲ ಕಣಂಗೆ. ಹೂವು ಬೇಡ ಕಣಂಗೆ, ದೊಡ್ಡ ದೊಡ್ಡ ಜಗಳನ ಆಗ್ಬಿಡ್ತಾವ, ಸುಮ್ಕಿರಂಗೆ. ಎದಕ್ಕೆ ಮಾತಾಡ್ತಿ, ಎದಕ್ಕೆ ಜಗಳ ಮಾಡ್ತಿ? ಜಗಳ ಮಾಡುವಂಥದ್ದು ಏನೈತಿ? ಸುಮ್ಕಿರು, ಬೈಬೇಡ, ಸುಮ್ಕಿರಂಗೆ.
ಬಿಡ್ಬೇಡ ಕಣವ, ನನಗೆ ಹೆಂಗೆ ಕರೆಕ್ಟ್ ಹೇಳ್ಕೊಟ್ಟಿದ್ದೆ ಆ ಬಡ್ಡ ಇದಂಗೆ ಹಂಗ ಬಡಿ. ಹಾಂ, ಹೊಡೆದಿರೋ ಫೋರ್ಸ್ ಕ್ಯಾಮ್ರಾ ಚುಕ್ ಅಂದ್ಬಿಡ್ಬೇಕು ಒಂದೇ ಕಿತ. ಇನ್ನೊಂದು ಕಿತ ಯಾವ ಹೆಣ್ಮಕ್ಳದ್ದು ಫೋಟೋ ತೆಗಿಕೋಬಾರ್ದು ಅವ್ನು. ಹಂಗೆ ಬಡಿ ಬಡಿ, ಅವ ಚಪ್ಪಲ್ ಹಿಡ್ಕ ಕೈಯಾಕ ಹೊಡಿ.
ಏನಜ ಏನಜ ಅಂದಿದ್ದು ನೀನು? ಏಯ್, ಮಿಂಡ್ರು ಕೊಡ್ತಾಳೆ ಅಂತಿ, ಬಾರಲೇ. ನಮ್ಮಪ್ಪ ಮಿಂಡ್ರು ಕೊಡ್ತಾನೆ, ಯಾರು ಕೊಡ್ತಾನ ತೋರಿಸ್ತೀನಿ ಬಾರಲೇ. ನಾಟಕ ಮಾಡ್ತೀಯ? ನಮ್ಮವ್ವ ಯಾರು ಗೆತ್ತಾಳ ಅಂತ ತೋರಿಸ್ತೀನಿ ಬಾರಲೇ. ಓಹೋ ಹೋ, ಮಿಂಡ್ರು ಕೊಡ್ತಾಳಂತೆ, ಮಿಂಡ್ರು ಕೊಡ್ತಾಳೆ. ನಾಟಕ ಮಾಡ್ತೀಯನ ನನ್ನ ಹತ್ರ ನೀನು? ಇರು, ಚಪ್ಪಲಿ ತಗೊಂಡು ಹೊಡಿತೀನಿ ಮಗನ. ನೀನು ಕ್ಯಾಮ್ರಾನ ಯಾವುದು ಕ್ಯಾಮ್ರಾನ ಕಿತ್ತಿ ಬರಬೇಕು, ಆ ಥರ ಮಾಡ್ತೀನಿ ಇರು ನಿಂಗೋಸಿ.
ಏನೇ ಮತ್ತೆ ಚಪ್ಪಲಿ ತೋರ್ಸಿದ ತಕ್ಷಣ ಇಲ್ಲಿ ಯಾರು ಎದ್ರುಕೊಂಬಿಡಲ್ಲ, ಯಾರು ಚಪ್ಪಲಿ ಹೊಡಿಯಕ್ ಹೋಗಲ್ಲ. ಓ, ನೀನೇನು ಹೊಡೆದು ಬಿಡ್ತೀಯೇನ? ನಾನು ಹಂಗೆ ಆದ್ರೂ ಎದ್ರುಕೊಳ್ಳಲ್ಲ, ನೋಡ್ತಿರೋ.
ಅಯ್ಯೋ ವೆಂಕಿ ಅವರೇ, ನೀವ್ ಯಾಕೆ ಹೊಡ್ಸ್ಕೊಂತೀರ ಅವ್ರ ಕೈಯಾಗ? ಬನ್ನಿ. ಆ ಮುದ್ಕಿ ಸರಿ ಇಲ್ಲ, ಈ ಊರವ್ರು ಮೊದ್ಲ ಸರಿ ಇಲ್ಲ, ಚಪ್ಪಲಿ ಹೊಡಿಯಲ್ವಾ, ಹೊಡೆದ ತೋರಿಸ್ತಾವು. ಹ್ಞೂ, ಯಾವ ಪಾಪ ಬರ್ತಾವ, ಏನ್ ಬರ್ತಾವ ಅಂದ್ಬಿಟ್ಟು ಕಾಲ್ ಮರಿನ ತಕೊಂಡ್ ಬಡಿಯೋದು ಎಲ್ಲಾರ್ಗು. ಅವು ಉದ್ಧಾರ ಆಗುವಂತವಲ್ಲ, ಅವು ಹಾಳಾಗಿರವು. ಬಡದ್ರ ಹಂಗೆ ಹಿಂಗ್ ಬಡಿಯಕ್ಕಿಲ್ಲ.
ಸುಮ್ಮನಿರಿ ಪಲ್ಲವಿ ಅವರೇ, ಇಂಥ ನನ್ನ ಮಕ್ಳಿಗೆ, ಇಂಥ ಹೆಣ್ಮಕ್ಳಿಗೆಲ್ಲ ಎದುರ್ಕೊಳ್ಳೋದಕ್ಕೆ ಅವ್ರು ಈ ಥರ ನಮ್ಮನ್ನ ಎದುರಿಸೋದು. ಯಾವುದೇ ಕಾರಣಕ್ಕೂ ಎದುರಬಾರ್ದು. ರಾಜಾರೋಷವಾಗಿ ನಿಲ್ಬೇಕು. ಹೊಡಿತಾರ, ಹೊಡಬೇಕು ತಿರುಗಿಸಿ ಅದೇ ಚಪ್ಪಲಿ ಕಿತ್ಕೊಂಡು. ಇರಿ, ಅದೇ ಚಪ್ಪಲಿ ಕಿತ್ಕೊಂಡು ಹೊಡಿತೀನಿ ಯಮ್ಮಂಗ.
ಅಯ್ಯಯ್ಯೋ, ಇವ್ರೇನಪ್ಪ ಎಷ್ಟೆಷ್ಟು ಲಕ್ಷ ಕೊಟ್ಟು ಕ್ಯಾಮ್ರಾ ತಗೊಂಡಿದ್ರು ಏನೋ. ಆ ಅಜ್ಜಿ ಒಂದೇ ಒಂದೇ ಏಟು ಹೊಡೆದ ತಕ್ಷಣ ಕೆಳಕ್ಕೆ ಬಿದ್ದೋದ್ಲು. ಏನೈತಿ ಇವಳಿಗೆ? ಏನ್ ಮಾಡೋದ್ಲಪ್ಪ, ಏನ್ ಮಾಡೋದು? ಅಯ್ಯಯ್ಯೋ, ಒಂದು ಅರ್ಥನೇ ಆಗ್ತಿಲ್ವಲ್ಲ. ಅಯ್ಯೋ, ಕ್ಯಾಮ್ರಾನೇ ಒಡ್ದೋಯ್ತು.
ಯವ್ವ, ನನ್ಗೊಬ್ರು ಚಪ್ಪಲಿಯಾಗ ಹೊಡ್ತಿದ್ದಿಲ್ಲ, ಯಮ್ಮ ಹೊಡೆದು ಬಿಟ್ಲೋ ಯವ್ವೋ. ನಂಗೆ ಇದುವರೆಗೂ ಒಬ್ರು ಹೊಡೆದಿದ್ದಿಲ್ಲ ಚಪ್ಪಲಿಯಾಗ, ಈ ಮುದ್ಕಿ ಬಂದು ಹೊಡೆದ್ಲೋ.
ಅಯ್ಯಯ್ಯೋ, ಈ ಮುದ್ಕಿ ನನಗೆ ಚಪ್ಪಲಿ ಹೊಡ್ದಾಳ, ನಾನು ಮಾತ್ರ ಈಕೆ ಸುಮ್ಮನೆ ಬಿಡಕ್ಕಿಲ್ಲ.
ಏನ ಏನ ಮಾತಾಡೋದು ನೀನು? ಏನ ಮಾತಾಡೋದು? ನನ್ನ ನಮ್ಮ ಎಂಟ್ರು ಕೊಡ್ತಾಳಂತಿ. ಅಯ್ಯೋ ನಾಚ್ಕಿಲ್ದವ, ನಾನು ಇನ್ನೊಂದು ಬಿಟ್ರೆ ನಾವು ಊರಾಗ ಜಗ್ಗಿ ಹೊಡ್ಸ್ಕೊಂತೀವಿ. ಮಾಡ್ತೀನಿ ಇರು, ಇನ್ನೂ ನಾಲ್ಕು ತಲೆ ತಲೆ ಮ್ಯಾಗ್ ತಡ್ತೀನಿ ನಿನ್ಗೆ. ಅಯ್ಯೋ ನಾಚ್ಕಿಲ್ದವ, ಮಾತಾಡ್ತೀಯನ? ಮಾತಾಡು ಮಾತಾಡಿ. ಈಗ ಚಪ್ಪಲ್ ಚಪ್ಪಲ್ ಕಿತ್ತು ಬರ್ಬೇಕು, ಹಂಗ ಹೊಡಿತೀನಿ ನೋಡು. ಮಕ ಕೈಕಾಲು ಎಲ್ಲ ಕಿತ್ತಬೇಕು. ಹ್ಞೂ, ನನ್ಗ ಆಡ್ತೀಯೇನ ನೀನು? ಅಯ್ಯೋ ನಾಚ್ಕಿಲ್ದವನ.
ಈ ಅಪ್ಪ, ನಾನು ಇಲ್ಲೇ ಇದ್ದ ಬಿಬಿಕ್ಲಿಕ್ಕೆ ಜಾಸ್ತಿ ಆಗಿ ತಲೆ ಕೆಟ್ಟೋಗ್ಬಿಡ್ತಾ. ಫಸ್ಟ್ ಇಲ್ಲಿಂದ ಓಡೋಯ್ತೀನಿ. ಪಲ್ಲವಿ ಆಮೇಲೆ ಹೆಂಗಾರ ಬರ್ಲಿ, ಆಕೆ ಏನು ಬಚ್ಚ ಬರ್ತಾಳೆ. ಸುಮ್ಮನೆ ಯಾಕೆ ನನ್ಗೆ ಚಪ್ಪಲಿ ತಗೊಂಡು ಹೊಡೆದ್ಬಿಡ್ತಾಳೆ. ಯಮ್ಮ ಬೇಡ, ಅವ್ರಿಬ್ರು ಕೊಡ್ತಾಳ, ನಾನು ಒಬ್ಬ ಒಂದು ಕೊಡಿಯೋದು ಬಾಕಿ ಐತಿ. ಹೂ ಓಡ್ಬಿಡ್ತೀನಪ್ಪ, ಹೂ ಓಡ್ಬಿಡ್ತೀನಿ. ಸುಮ್ಮನೆ ಯಾಕೆ ಕೈಯಾಗ ಚಪ್ಪಲಿ ಓಡಿಸ್ಕೊಳ್ಳೋದು? ಅದೇನೋ ಎತ್ತ ಕೈಯಾಗ ಓಡಿಸ್ಕೊಳಕಿಲ್ಲ ಅಂತ ಈ ಅಮ್ಮನ ಮುದ್ಕಿ ಕೈಯಾಗ ಅದಕ್ಕೆ ಓಡಿಸ್ಕೊಳ್ಳೋದು? ಹೂ ಓಡ್ತೀನಿ, ನೋಡ್ತೀನಿ.
ಅಲ್ಲ, ಮಾತ್ಕು ಸಲ್ಗು ಹಿಂಗ್ ಓಡೋದವನು ನನ್ನ ನಿಜವಾಗ್ಲೂ ಚೆನ್ನಾಗಿ ನೋಡ್ಕಂತಾನ. ಯಪ್ಪ, ಇದೇನಪ್ಪ ಹಿಂಗ್ ಹೊಡೆದ್ಬಿಟ್ಟ, ಓಡೋಗ್ಬಿಟ್ಟ. ಅಯ್ಯೋ ತಿಕ್ಕಡು ನನ್ನ ಮಗನ, ಬಾಳಿ ನನ್ನ ಮಗನ, ಬಾಟಿ ಯಾಕ ನೀನು ಮಾಡ್ತೀನಿ. ಹಾ, ನನ್ನ ಬಿಟ್ಟು ಓಡೈತಿ ಎಲ್ಲ ಕಣ್ಗುಡ್ಡೆ ಏಟೋಗಂಗ್ ಮಾಡಿಸಿ, ಇಲ್ಲ ಫೋಟೋ ಶೂಟ್ ಮಾಡ್ಸಂಬಿಟ್ಟು ಇತ್ತಕ್ ತಿರ್ಗಿಸಿ, ಆ ಅಮ್ಮನ ಕೈ ಚಪ್ಪಲಿ ಹೊಡಿಯೋ ಥರ ಮಾಡಿ ನನ್ನ ಕಣ್ಗುಡ್ಡೆ 4 ದಿನ ಫೋಟೋ ಶೂಟ್ ಇಲ್ದಿರೋ ಥರ ಮಾಡ್ದೆ ಅಲ್ಲ ನೀನು. ಬಾಳ್ಲಿ ನನ್ನ ಮಗನೇ, ಬಾಟಿಯಾಗ ನಿನ್ಗೈತಿ. ಇದಾ ಮೊದಲು ಇದಾ ಕೊನೆ. ಇನ್ನೊಂಕಿತ ಏನಾರು ನನ್ನ ಸಿಂತಕ್ ಬಂದು ಮಿಂಟ್ರು ಕೊಡ್ತಾಳೆ ಪಂಟ್ರು ಕೊಡ್ತಾಳೆ ಅಂದಿ ಅಂದ್ರೆ ನಿನ್ ಮಿಂಟ್ರು ಕುಡ್ಸ್ಬಿಡ್ತೀನಿ ಮಗನ ನೀನು. ನಿಮ್ಮ ಅವ್ವನ ಬಡ್ಕೊಂಬೇಕು ನಿನ್ ಮಿಂಟ್ರುಗ ಬಿಟ್ರು ಅಂತೇಳಿ ನಾಟಕ ಮಾಡ್ತೀಯ ನನ್ನ ಹತ್ರ ನೀನು? ಅಯ್ಯೋ ಏಳು ಮಿಂಟ್ರಿ ಮಗನ, ಬಡ್ದಿನ ಬಡ್ದಿನ ಅಂದ್ರೆ ಮಕ ಕಿತ್ತು ಬರ್ಬೇಕು ನೋಡು, ಮಾಡ್ತೀರ ಹಂಗೆ. ಸಂಕ್ರಾಜಿ ಸಂಕ್ರಾಜಿ, ಇವಳು ಕುಡಿಯೋದ ಇವನು ಕುಡಿಯೋದಲ್ಲ, ಅವಳಿಗೆ ಅವಳು ಹೊಡಿ. ಹಾಂ, ಅವಳು ಹೊಡಿ. ಹಿಂದೆ ಇರೋಳಗ ನಾಟಕ ಮಾಡ್ತಿದ್ಲು ಅಷ್ಟೊತ್ತಿಂದ, ನಾನು ಮಿಸ್ ಇಂಡಿಯಾ ಮಿಸ್ ಯೂನಿವರ್ಸಿಟಿ ಆಗ್ತೀನಿ, ಅದಾಗ್ತೀನಿ ಇದಾಗ್ತೀನಿ ಅಂತೇಳಿ. ಮಿಸ್ ಆಗ್ತಾಳಂತೆ ಮಿಸ್ ಇವಳು. ಇವಳು ಮುಸುಡಿಗಷ್ಟೇ ಅಕ್ಕ ಬಿಚಾಲ ಗೌರಮ್ ನಂಗೆ ನಿಂತಿರೋಳು ಇವಳು ಮಿಸ್ ಯೂನಿವರ್ಸಿಟಿ. ಏನೇನೋ ಬೊಗ್ಲತ್ತಿರ್ತಾಳೆ, ಬಡಿ ಅವಳಿಗೂ ನಾಕು.
ಮನ್ಯಾಗ ನೆಟ್ವಾಗ್ ಬಟ್ಟೆ ಹಾಕೊಂಡು ಜೀವನ ಮಾಡಮ್ಮ ಅಂದ್ರೆ ಯಾವುದೇ ಪುಟ್ಕೋಸಿ ಹಾಕೊಂಡು ಕೆಲಸ ಮಾಡ್ತಾಳ. ಹಾಂ, ಇಂಥವಕ್ಕೆಲ್ಲ ಬೋದಕ್ಕೆಲ್ಲ ಇಂಥವಕ್ಕೆಲ್ಲ ಏನ್ರು ಗಂಡ ಎಲ್ಲ ಬೇಕು. ಹಾಂ, ಅದ ಸಾವ್ಕಾರ ಮನೆ ಹಾಕ ಹೋಗಳ. ಮಂದಿ ಮನೆ ಹೆಣ್ಮಕ್ಳಿಗೆ ಹಾಳು ಮಾಡಿದ್ರು, ಇವಾಗ ಅವ್ರ ಮನೆ ಹೆಣ್ಮಕ್ಳಿಗೆ ಹಿಂಗೆ ಆಗೈತಿ. ಆಗ್ಬೇಕು ಆಗ್ಬೇಕು, ಆ ತೊದ್ಲ ಬಿಕ್ಲಂಗೆ ಆಗ್ಬೇಕು. ಆ ಬಾಂಡ್ಲಿ ನನ್ನ ಮಗಂಗ ಇನ್ನೂ ಆಗ್ಬೇಕು. ನಾನು ಅದ ಕೇಳ್ಕೊಂತೀನಿ, ಆ ಬಾಂಡ್ಲಿ ಮಗ ಬಾಂಡ್ಲಿ ಆಗಿ ಊರಾಗೆಲ್ಲ ಬಿಕ್ಸೇ ಬಿಡ್ಬೇಕು ನಂಗೆ, ಉಣ್ಣಾಕಿಟ್ರಿ ಉಣ್ಣಾಕಿಟ್ರಿ ಅಂತೇಳಿ ಬೋಡಿ ಮಗ.
ಅಯ್ಯಯ್ಯೋ, ನನ್ನ ಎರಡು ಕೈ ಇಲ್ಲೇ ಅವ. ಹಂಗಾರೆ ಕ್ಯಾಮ್ರಾ ಕೆಳಕ್ ಬಿಟ್ಟು ಹೊಡ್ದಾಕುದ್ನ. ಯಪ್ಪೋ, ನನ್ನ ಕ್ಯಾಮ್ರಾ ಹೋಯ್ತಾ? ಅಯ್ಯೋ, ಹೊಸ ಕ್ಯಾಮ್ರಾ ಇವಾಗ ತಾನೇ 1,20,000 ಕೊಟ್ಟು ತಕೊಂಬಂದಿದ್ದೀವಿ, ಹೋಗ್ಬಿಡ್ತಾ ಕ್ಯಾಮ್ರಾ. ಅಯ್ಯಯ್ಯೋ ಅಯ್ಯೋ, ಹೌದಲ್ಲ, ನನ್ನ ಕ್ಯಾಮ್ರಾ ಕೆಳಕ್ ಬಿದ್ದು ಹೊಡ್ದೈತಿ. ಯಪ್ಪೋ, ಈ ಊರಾಕ ಇನ್ನೊಂದು ಕಿತ ಫೋಟೋ ಶೂಟ್ಕೂ ಬರಕಿಲ್ಲ, ನಾನು ಯಾವುದಕ್ಕೂ ಬರಕಿಲ್ಲ. ಫಸ್ಟ್ ಇಲ್ಲಿಂದ ಓಡ್ತೀನಪ್ಪ.
ನೋಡುದ್ರಾ ಕೌ? ಹಾಂ, ನಮ್ಮ ಅವ್ವ ಬಂದ ತಕ್ಷಣ ಹೆಂಗೆ ಹೊಡೆದ ತಕ್ಷಣ ಹೆಂಗೆ ಬಿತ್ತೋಯ್ತು ಎಲ್ಲ ಅದ್ರಾ ಬಿಟ್ರು. ಹಾಂ, ಅವಳಿಗಿನ್ನ ಫೋಟೋ ಶೂಟ್ ಮಾಡಿಸ್ಬೇಕಂದ್ರೆ ಇನ್ನೂ 5 ದಿನ ಬೇಕು.
ನಾನು ಅದ ಕೇಳ್ಕೊಂತಿದ್ದಿ ಕಾಣಿಸಿದ್ದಣ. ಹೊಡೆದ್ರ ಸಾಕು ಅಂತ ಕೇಳ್ಕೊಂತಿದ್ದಿ, ಸರಿಯಾಗಿ ಹೊಡೆದಾಳ ನೀವು ನೋಡು. ಚಪ್ಪಲಲ್ಲಿ ಹೊಡೆದಿರತ್ಕ ಇನ್ನೊಂದ್ಕಿತ ಎದಳಕ್ಕಿಲ್ಲ ಬಿಡು ಆಕಿ. ಸರಿಯಾದ ಒಳ್ಳೆ ಕೆಲಸನ ಮಾಡಾಳ. ಹಾಂ, ಸಂಕ್ರಾಂತಿ ಇದ್ರೆ ಸುಮ್ಕಿ ನಾ ಬಡಿಲಿ ಸುಮ್ಕಿರು. ಇನ್ನ ನಾ ಕುಡಿಬೇಕು, ಕಪ್ ಕಪಾಲ್ ಕುಯ್ಬೇಕು. ಆವಾಗಲೇ ಇಂಥ ಹೆಣ್ಮಕ್ಳು ಬೀದಿಗೆ ಬರೋದು ಬಿಟ್ಟು ನೆಟ್ವರ್ಕ್ ಬುದ್ಧಿ ಕಲ್ತ್ಕೊಂತವ.
ಹ್ಞೂ ಕಣಕ, ಬಿಚ್ಚಲೆ ಗೌರಮ್ಮ ನಂಗೆ ಬರ್ತಿರ್ತಾವ. ಇಂಥವಕ್ಕೆಲ್ಲ ಸರಿಯಾದ ಪಾಠ ಕಲ್ಸ್ಬೇಕಂದ್ರೆ ಇದಾ ಸರಿ ಐತಿ. ಹೊಡಿಬೇಕು, ಇನ್ನ ನಾ ಹೊಡಿಬೇಕು. ಹ್ಞೂ, ಗಂಡ ತಂದು ಹೊಡಿಲಿಲ್ಲ, ಅತ್ತೆ ಆದವ್ರು ಹೊಡಿಲಿಲ್ಲ ಅಂದ್ರೆ ನಾವಾರು ಹೊಡೆದು ಕಲ್ಸ್ಬೇಕಷ್ಟೆ.
ಕಣ್ಸಿದ್ದಣ್ಣ, ನೀನು ಹೇಳೋದು ಕರೆ ಐತಿ. ಹೊಡ್ದಿ ಬುದ್ಧಿ ಕಲ್ಸಿಲ್ಲ ಅಂದ್ರೆ ಯಾವನಾರು ಊರಾಗಿರೋರು ಹೊಡಿಬೇಕು. ಹೊಡೆದಿರೋದ್ಕ ನೋಡೋಳು ಮಕವ ಎತ್ತಕೈತಿಲ್ಲ, ಹಂಗೆ ನಿಂತಳ. ಗಣ್ಣು ಬೇರೆ ಓಡೋಗ್ಬಿಟ್ಟ ಯಾಕೋ. ಇರ್ಬೇಕಿತ್ತು ತೊದ್ಲ ನನ್ನ ಮಗ, ಬಾಂಡಿ ನನ್ನ ಮಗ ಇದ್ದಿದ್ರೆ ಸರಿ ಹೋಗ್ತಿತ್ತು. ಇಲ್ಲ ಓಡೋಗೋಣ. ಹಾಂ, ಮಿಂಡ್ರು ಕೊಡ್ತಾನೆ. ಇಂಥವಕ್ಕೆಲ್ಲ ಇಟ್ಟು ಬಟ್ಟೆ ಎಲ್ಲ ಕೊಡ್ಬೇಕು ನೋಡ. ಹಾಂ, ಮನ್ಯಾಗ ನೆಟ್ವಾಗೆ ಎಡ್ತೀನಿ ಬಾಳ್ಸಕ್ಕೆ ಬರ್ದೇರೋ ಸರಿ. ಅದೇನೋ ಮಿಸ್ ಇಂಡಿಯಾ ಮಿಸ್ ಯೂನಿವರ್ಸಿಟಿ ಏನೇನೋ ಮಾಡ್ತೀನಿ ಅಂತ ಬೊಗ್ಳುತ್ತಾನ ನಾಚ್ಕಿಲ್ದವು.
ನೋಡಿದ್ರಲ್ಲ ವೀಕ್ಷಕರೇ, ಇಂಥ ನನ್ನ ಮಕ್ಳಿಗೆಲ್ಲ ಹಿಂಗ ಹೊಡೆದು ಬುದ್ಧಿ ಕಲ್ಸ್ಬೇಕಿಲ್ಲ ಅಂದ್ರೆ ಯಾವ ಕಲಿಯುವಂಥವಲ್ಲ ಇವು. ಹ್ಞೂ, ಅಲ್ಲೆಲ್ಲ ಹೊಡೆದು ಬುದ್ಧಿ ಕಲ್ಸಿದ್ರೆ ಮಾತ್ರ ನೆಟ್ವಾಗಿ ಜೀವನ ಬದುಕು ಅಂತ ಕಲ್ತಿರ್ತಾವ. ಇಲ್ಲ ಅಂದ್ರೆ ಇರೋ ಸಾವ್ಕಾರ ಮನೇನ ಹಾಳು ಮಾಡಿ ನುಂಗಿ ನೀರು ಕುಡಿತಾವ. ಹಾಂ, ಅದ ಮಾಡೋದು. ಆ ಬಾಣ್ಲಿ ನನ್ನ ಮಗನು ಅದು ಯಾವಾಗ ಅರ್ಥ ಮಾಡ್ಕಂತಾನ? ಅವ್ನಿಗೊಂದು ಕುಷ್ಠರೋಗ ಬಂದ್ಬಿಟ್ರೆ ಸರಿ ಹೋಗುತ್ತಾ? ಹಾಂ, ಮೈಲಿರೋದೆಲ್ಲ ಉದ್ರಿ ಕೈಯೆಲ್ಲ ಕುಷ್ಠರೋಗ ಬಂದ್ರೆ ಬುದ್ಧಿ ಕಲಿತಾನ ಬಡ್ಡಿ ಮಗ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching.